ರೋಗಿಗಳನ್ನ ತುರ್ತು ಚಿಕಿತ್ಸೆಗೆ ಸಾಗಿಸುವ ತುರ್ತು ವಾಹನಗಳಿಗೆ ತೆರೆಯದ ರೈಲ್ವೆ ಗೇಟ್, ಎಂಪಿ ಬಂದ್ರು ಎಂದ ತಕ್ಷಣ ತೆಗೆದ ರೈಲ್ವೆ ಗೇಟ್. ಹೌದು, ಇದು ಚಳ್ಳಕೆರೆ ನಗರದ ಹೊರವಲಯದ ರೈಲ್ವೆ ಗೇಟ್ ಬಳಿ ಬಿಜೆಪಿ ಹಾಗೂ ವಿವಿಧ ಸಂಘಟನೆಗಳಿಂದ ರೈಲ್ವೆ ನಿಲ್ದಾಣದ ಬಳಿ ಮೈನ್ಸ್ ಡಂಪಿಂಗ್ ವಿರೋಧಿಸಿ ಪ್ರತಿಭಟನೆಯಲ್ಲಿ ಗುರುವಾರ ಸಂಸದ ಗೋವಿಂದ ಎಂ ಕಾರಜೋಳ ಭಾಗವಹಿಸುವ ಸಂದರ್ಭದಲ್ಲಿ ಈ ಪ್ರಸಂಗ ಜರುಗಿದೆ. ರೈಲ್ ಬರುವ ಸಂದರ್ಭ ಚಳ್ಳಕೆರೆ ಪಾವಗಡ ಮುಖ್ಯ ರಸ್ತೆಯ ರೈಲ್ವೆ ಗೇಟ್ ಬಂದಾಗಿತ್ತು. ಅದೇ ಸಂದರ್ಭದಲ್ಲಿ ಸಂಸದ ಗೋವಿಂದ ಎಂ ಕಾರಜೋಳ ಭಾಗವಹಿಸಲು ಬರಲು ಹಾಕಿದ್ದ ರೈಲ್ವೆ ಗೇಟ್ ತೆಗೆಸಿ ಹಳಿ ದಾಟಿ ಕೆಲವೇ ಕ್ಷಣದಲ್ಲಿ ರೈಲು ಸಹ ಬಂತು. ಒಮ್ಮೆ ರೈಲ್ವೆ ಗೇಟ್ ಹಾಕಿದ ಮೇಲೆ ಪ್ರಧಾನಿ, ಮುಖ್ಯಮಂತ್ರಿ ಸೇರಿದಂತೆ ತುರ್ತು ವಾಹನಗಳ ಬಂದ ಗಂಟೆಯಾದರೂ ರೈಲು ಹೋಗುವ ತನಕ ಹಾಕಿದ ಗೇಟ್ ತೆಗೆಯುವುದಿಲ್ಲ.
ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇದನ್ನ ನಾವು ನಿಲ್ಲಿಸಲೇಬೇಕು. ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಸಂಸದರು ಗೋವಿಂದ ಕಾರಜೋಳ ಸಾಹೇಬರು ಬರ್ತಾರೆ, ಅವ್ರಿಗೂ ಸಹ ನಾವು ಒಂದು ಮನವಿಯನ್ನ ಕೊಡ್ತೇವೆ.
ಸಂಸದರು ಬಂದ್ರು ತಕ್ಷಣ ಹಾಕಿದ ಗೇಟ್ ತೆಗೆದ್ರು. ಇದಕ್ಕೆ ಜನಸಾಮಾನ್ಯರಿಗೆ ಒಂದು ಕಾನೂನು, ಜನಪ್ರತಿನಿಧಿಗಳಿಗೆ ಒಂದು ಕಾನೂನು ಇದೆಯಾ ಎಂಬುದು ಸಾರ್ವಜನಿಕ ಪ್ರಶ್ನೆಯಾಗಿದೆ.
ಚಳ್ಳಕೆರೆ ನಾಗರಿಕರು ಈ ನಾಗರಿಕರಿಗೆಲ್ಲ ಈ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಇದನ್ನು ನಿಲ್ಲಿಸಿ, ನಮ್ಮ ಆರೋಗ್ಯವನ್ನ, ನಮ್ಮ ಮಕ್ಕಳ ಆರೋಗ್ಯವನ್ನ, ನೀವು ಆರೋಗ್ಯವನ್ನ ಕಾಪಾಡಿ ನಮ್ಗೆ ಒಳ್ಳೆಯ ಒಂದು ಜೀವನವನ್ನು ಕಟ್ಟಿಕೊಡ್ಬೇಕು ಅಂತ ನಮ್ಮ ಈ ಒಂದು ಮನವಿಯನ್ನು ಸಲ್ಲಿಸ್ತಾ, ಏನೇನು ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ಸಹ ನಾನು ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಉತ್ತರ ನೀಡಬೇಕಿದೆ.
ಜೈ ಹಿಂದ್.